ಬೆಳಗ್ಗೆ ಎದ್ದು ಟಿ ವಿ ಆನ್ ಮಾಡಿದ್ರೆ ಸಾಕು, ನೀವು ಇದನ್ನು ಮಾಡಿ, ಇದನ್ನು ಮಾಡಬೇಡಿ, ಇದನ್ನು ಮಾಡಿದ್ರೆ ನಿಮಗೆ ದುಡ್ಡು ಚೆನ್ನಾಗಿ ಬರುತ್ತೆ, ಇದನ್ನು ಮಾಡಿದ್ರೆ ನಿಮ್ಮ ಭವಿಷ್ಯ ಚೆನ್ನಾಗಿರುತ್ತೆ, ಇದನ್ನು ಮಾಡಿದ್ರೆ ನಿಮ್ಮ ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳೋ kamalakar bhat guruji ಈಗ ಒಂದು ಎರಡು ಮೂರು ಅಂತ ಜೈಲಲ್ಲಿ ಕಂಬಿ ಎಣಿಸ್ತಿದ್ದಾರೆ. ಇದೆಲ್ಲವೂ ಕೇವಲ ಸುಚಿತ್ರ ಅನ್ನೋ ಒಂದು ಮಹಿಳೆಯಿಂದ ಆಗಿರುವಂಥದ್ದು. ಬನ್ನಿ ಹಾಗಿದ್ರೆ ಏನು ನಡೀತು ಅನ್ನೋದನ್ನು ಡೀಟೇಲ್ಡ್ ಆಗಿ ನೋಡೋಣ. ಉತ್ತರ Kannada ಜಿಲ್ಲೆಯ ಸಿದ್ದಾಪುರದ ಅವರಗೊಪ್ಪ ಗ್ರಾಮದಲ್ಲಿ ಮಹೇಶ್ ನಾಯಕ್ ಮತ್ತು ಸುಚಿತ್ರ ಇಬ್ಬರು ದಂಪತಿ ಇರ್ತಾರೆ. ಇವರು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿರ್ತಾರೆ. ಆರಂಭದಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ. ಇವರಿಗೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು ಕೂಡ ಇರ್ತಾರೆ. ಇಲ್ಲಿ ಸಮಸ್ಯೆ ಶುರುವಾಗಿದ್ದು ಎಲ್ಲಿಂದ ಅಂತಂದ್ರೆ, ಸುಚಿತ್ರ ಮತ್ತೆ ಅವರಿಬ್ಬರು ಹೆಣ್ಣು ಮಕ್ಕಳು ಸಿದ್ದಾಪುರದಲ್ಲಿ ಇರ್ತಾರೆ. ಆದರೆ ಮಹೇಶ್ ಅವ್ರಿಗೆ ಕೆಲಸ ಬ್ಯಾಂಗ್ಳೂರಲ್ಲಿ ಇರುತ್ತೆ. ಬ್ಯಾಂಗ್ಳೂರಿನ ಒಂದು ಹೋಟೆಲ್ನಲ್ಲಿ ಮಹೇಶ್ ಅವರು ಕೆಲಸ ಮಾಡ್ತಿರ್ತಾರೆ. ಇದೇ ಕಾರಣಕ್ಕೆ ಅವರು ಎರಡು ತಿಂಗಳಿಗೆ ಒಂದ್ಸರಿನೋ ಅಥವಾ ಮೂರು ತಿಂಗಳಿಗೆ ಒಂದ್ಸರಿನೋ ಸಿದ್ದಾಪುರಕ್ಕೆ ಹೋಗಿ ಅವನ ಹೆಂಡತಿ ಮತ್ತು ಮಕ್ಕಳನ್ನ ಭೇಟಿ ಆಗ್ತಾ ಇರ್ತಾರೆ. ಇದಾದ ಸ್ವಲ್ಪ ವರ್ಷದಲ್ಲೇ ಸುಚಿತ್ರ ಅವರಿಗೆ ಒಂದು ಆಂಡ್ರಾಯ್ಡ್ ಫೋನ್ ಕೂಡ ಕೊಡಿಸ್ತಾರೆ. ಇಲ್ಲಿಂದನೇ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗುತ್ತೆ. ಸುಚಿತ್ರ ಅವರ ಕೈಗೆ ಫೋನ್ ಬರ್ತಾ ಇದ್ದಂಗೆನೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗ್ತಾರೆ. ಎಲ್ಲದರಲ್ಲೂ ವಾಟ್ಸಪ್, ಫೇಸ್ಬುಕ್ ಹಾಗೆ ಇನ್ಸ್ಟಾದ ಎಲ್ಲದರಲ್ಲೂ ಕೂಡ ತುಂಬಾ ಆ್ಯಕ್ಟಿವ್ ಆಗ್ತಾರೆ. ಇದು ಇನ್ನೊಂದು ಹಂತಕ್ಕೆ ಹೋಗಿ ಅವರು ರೀಲ್ಸ್ ಕೂಡ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಇದಕ್ಕೂ ಒಂದು ಹೆಜ್ಜೆ ಮೇಲೆ ಹೋಗಿ ಅವರು ಬೇರೆ ಹುಡುಗರಿಗೆ ಮೆಸೇಜ್ ಮಾಡೋದು, ಚಾಟ್ ಮಾಡೋದು, ಕಾಲ್ ಮಾಡೋದು ಇದೆಲ್ಲವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಮಹೇಶ್ ನಾಯಕ್ ಅವರ ಗಮನಕ್ಕೂ ಕೂಡ ಬರುತ್ತೆ. ಇದೇ ಕಾರಣಕ್ಕೆ ಅವರ ಮಧ್ಯೆ ಸುಮಾರು ಬಾರಿ ಜಗಳಗಳು ಕೂಡ ಆಗುತ್ತೆ. ಇದು ಡಿವೋರ್ಸ್ ಲೆವೆಲ್ಗೂ ಕೂಡ ಹೋಗಿರುತ್ತೆ. ಇಷ್ಟೆಲ್ಲ ನಡೀತಾ ಇರುತ್ತೆ. ಆದರೆ ಒಂದು ದಿನ ಅಂದರೆ ಸುಮಾರು ಒಂಬತ್ತು ತಿಂಗಳುಗಳ ಹಿಂದೆ ಸುಚಿತ್ರ ಅವರು ಯಾರಿಗೂ ಹೇಳದೆ ಕೇಳದೆ ತನ್ನ ಇಬ್ಬರು ಮಕ್ಕಳನ್ನ ಕರೆದುಕೊಂಡು ಶಿವಮೊಗ್ಗಕ್ಕೆ ಶಿಫ್ಟ್ ಆಗ್ತಾರೆ. ಈಗ ಬಂದಿರೋ ಮಾಹಿತಿಗಳ ಪ್ರಕಾರ ಈ ಇಬ್ಬರು ದಂಪತಿಗಳ ಹಿರಿಯ ಮಗಳು ಹೇಳಿರೋ ಹಾಗೆ ಸಿದ್ದಾಪುರದಲ್ಲಿ ಇವರು ಇರುವಾಗ ಇವರ ಮನೆಯ ಪಕ್ಕದಲ್ಲಿರುವಂಥ ಒಬ್ಬ ಮಹಿಳೆ ಬಂದು, ನಿಮ್ಮ ಮನೆಯಲ್ಲಿ ಇರುವಂಥ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತಂದ್ರೆ ಕಮಲಾಕರ್ ಸ್ವಾಮೀಜಿ ಅಂತ ಒಬ್ಬರಿದ್ದಾರೆ, ಅವ್ರನ್ನ ಹೋಗಿ ಒಂದ್ಸರಿ ಮೀಟ್ ಆಗಿ ಅಂತ ಅವರು ಸಜೆಸ್ಟ್ ಮಾಡಿರುವಂಥದ್ದು. ಸೊ ಇದಾದ ಮೇಲೆ ಸುಚಿತ್ರ ಅವರು ಕಮಲಾಕರ್ guruji ಅವ್ರನ್ನ ಮೀಟ್ ಆಗಿದ್ದಾರೆ. ಅದಾದಮೇಲೆ ಅವರು ಪದೇ ಪದೇ ಸಮಸ್ಯೆನ ತಗೊಂಡು ಅವರ ಹತ್ರ ಹೋಗಿದ್ದಾರೆ ಅಂತ ಅನ್ಸುತ್ತೆ. ಆ ಒಂದು ಸಂಬಂಧ ಪ್ರೀತಿಯಾಗಿ ಬದಲಾಗಿದೆ. ಸ್ವಲ್ಪ ದಿನಗಳಾದಮೇಲೆ kamalakar bhat guruji ಅವರನ್ನೇ ಸುಚಿತ್ರಾಗೆ ಕಾಲ್ ಮಾಡಿ, ನೀನು ನಿನ್ನ ಮಕ್ಕಳನ್ನ ಕರ್ಕೊಂಡು ಕೂಡಲೇ ಶಿವಮೊಗ್ಗಕ್ಕೆ ಬಾ, ನಿನಗೆ ಒಂದು ಒಳ್ಳೆ ಮನೆ ಕೊಡಿಸ್ತೀನಿ, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ತೀನಿ, ಹಾಗೆ ನಿಮ್ಮ ಜೀವನಕ್ಕೆ ಒಂದು ಕೆಲಸ ಕೂಡ ಮಾಡಿಕೊಡಿಸ್ತೀನಿ ಅಂಥೇಳಿ ಕೂಡಲೇ ಅವ್ರನ್ನ ಶಿವಮೊಗ್ಗಕ್ಕೆ ಕರೆಸ್ಕೊಂಡಿದ್ದು ಕೂಡ kamalakar guruji ಅವರೇ. ಹಾಗೆ ಅಲ್ಲಿ ಮನೆ ಮಾಡಿಕೊಟ್ಟ ಮೇಲೆ kamalakar guruji ಮತ್ತು ಅವರ ತಾಯಿ ಸುಚಿತ್ರ ಅವರಿಬ್ಬರು ಒಂದು ಕೋಣೆಯಲ್ಲಿ ಇರ್ತಾಯಿದ್ರು. ನಾನು ಮತ್ತು ನನ್ನ ತಂಗಿ ಒಂದು ಕೋಣೆಯಲ್ಲಿ ಇರ್ತಿದ್ವಿ ಅಂತೇಳಿ ಈ ಇಬ್ಬರು ದಂಪತಿಗಳ ಮಗಳು ಈಗ ಹೇಳಿರುವಂಥದ್ದು. ಒಂದು ಆಫೀಸ್ ಕೂಡ ಮಾಡಿಕೊಡ್ತಾರೆ ಕಾಲ್ ಸೆಂಟರ್ದು. ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂಥ ಈ ಒಂದು ರುದ್ರಾಕ್ಷಿ ಆಗಲಿ ಅಥವಾ ಕರುಂಗಲಿ ಮಾಲೆ ಆಗಲಿ ಇದೆಲ್ಲವನ್ನು ಸೇಲ್ ಮಾಡೋದಕ್ಕೆ ಕಾಲ್ ಸೆಂಟರ್ ಕೂಡ ಅವ್ರಿಗೆ ಓಪನ್ ಮಾಡಿ ಕೊಡ್ತಾರೆ. ಹಾಗೆ ಮಕ್ಕಳಿಗೆ ಸ್ಕೂಲ್ಗೂ ಕೂಡ ಕಳಿಸ್ತಾ ಇರ್ತಾರೆ.
ಇವರೆಲ್ಲ ಶಿವಮೊಗ್ಗಕ್ಕೆ ಬಂದಿರೋದು ಆತನ ಪತಿ ಮಹೇಶ್ಗೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಗೊತ್ತಾಗುತ್ತೆ. ಮೋಸ್ಟ್ಲಿ ಇವರ ಮಕ್ಕಳೇ ಹೇಳಿರ್ಬೋದೇನೋ ಗೊತ್ತಿಲ್ಲ, ಒಟ್ಟು ಯಾವುದೋ ಒಂದು ರೀತಿಯಲ್ಲಿ ಮಹೇಶ್ಗೂ ಕೂಡ ಗೊತ್ತಾಗುತ್ತೆ. ಸರಿ ಬಿಡು, ಏನೋ ಒಂದು ಮಾಡ್ಕೊಂಡು ಹೋಗ್ತಿದ್ದಾಳೆ ಅಂತೇಳಿ ಮಹೇಶ್ ಅವರು ತಲೆ ಕೆಡಿಸ್ದೆ ಅವರ ಪಾಡಿಗೆ ಅವ್ರು ಇರ್ತಾರೆ. ಇಷ್ಟೆಲ್ಲ ಆದಮೇಲೆ ಒಬ್ಬನೇ ಏನಿರೋದು ಮನೆಯಲ್ಲಿ ಅಂತ ಮಹೇಶ್ ಅವರು ತನ್ನ ಅಣ್ಣ ಆದಂಥ ವಸಂತ ನಾಯಕ್ ಅವರ ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ kamalakar guruji ಮತ್ತು ಸುಚಿತ್ರ ಅವರು ಅವರ ಮಕ್ಕಳಿಗೆ ಟಾರ್ಚರ್ ಮಾಡ್ತಾ ಇರ್ತಾರಂತೆ. ಸೊ ಈ ಟಾರ್ಚರ್ನ ತಡ್ಕೊಳಕ್ಕಾಗದೆ ಅವರ ಹಿರಿಯ ಮಗಳು ಅವರ ತಂದೆ ಮಹೇಶ್ ಅವರಿಗೆ ಮೆಸೇಜ್ ಹಾಕಿರ್ತಾರೆ, ನೀನು ಬಂದು ನಮ್ಮನ್ನ ಕರ್ಕೊಂಡೋಗಿ ಅವ್ರು ನನಗೆ ಟಾರ್ಚರ್ ಮಾಡ್ತಿದ್ದಾರೆ, ಇಲ್ಲೇ ಇದ್ದರೆ ನಾನು ಏನಾದರೂ ಮಾಡ್ಕೊತೀನಿ ಅಂತೇಳಿ ಹೇಳಿದ ತಕ್ಷಣ ಮಹೇಶ್ ಅವರು ಸರಿ ಆಗಿದ್ರೆ ನೀನು ಬಸ್ ಹತ್ಕೊಂಡು ನಮ್ಮ ಮನೆಗೆ ಬಂದುಬಿಡು ಅನ್ ಅವ್ರೇನಾದರೂ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ಸುಚಿತ್ರ ಅವರ ಮಗಳು ಕೂಡ ಹೇಳ್ದೆ ಕೇಳದೆ ಅವರು ಬಸ್ನ ಹತ್ಕೊಂಡು ಅವರ ತಂದೆಯ ಮನೆಗೆ ಹೋಗ್ತಾರೆ. ಅಂದರೆ ಅವರ ತಂದೆಯ ಅಣ್ಣನ ಮನೆಗೆ, ವಸಂತ ನಾಯಕ್ ಅವರ ಮನೆಗೆ ಹೋಗ್ತಾರೆ, ಅಲ್ಲೇ ಇರ್ತಾರೆ. ಸ್ವಲ್ಪ ದಿನಗಳ ಕಳೆಯುತ್ತೆ, ಇವರು ಕೂಡ ಮಗಳನ್ನ ಕಳಿಸ್ಕೊಡು ಕಳಿಸ್ಕೊಡು ಅಂತ ಸುಚಿತ್ರ ಅವರು ಪದೇ ಪದೇ ಮಹೇಶ್ ನಾಯಕ್ ಅವರಿಗೆ ಕಾಲ್ ಮಾಡ್ತಾನೆ ಇರ್ತಾರೆ. ಬಟ್ ಮಹೇಶ್ ಅವರು ಅವರ ಮಗಳನ್ನ ಕಳಿಸ್ಕೊಡಲ್ಲ. ಒಂದು ದಿನ ಏಕಾಏಕಿ ಸುಚಿತ್ರ ಅವರು ಅವರ ತಂದೆ ಹಾಗೆ kamalakar guruji ಮತ್ತು ಇನ್ನ ನಾಲ್ಕು ಜನದ ಒಂದು ಗ್ಯಾಂಗ್ನ ಕರ್ಕೊಂಡು ವಸಂತ ನಾಯಕ್ ಅವರ ಮನೆ ಮುಂದೆ ಹೋಗ್ತಾರೆ. ಹಾಗೆ ಮಹೇಶ್ ನಾಯಕ್ ಅವರಿಗೆ ಮನೆಯಿಂದ ಆಚೆ ಬರೋಕ್ಕೆ ಒತ್ತಾಯಿಸ್ತಾರೆ. ಮಹೇಶ್ ನಾಯಕ್ ಅವರು ಏನಾದರೂ ನನ್ನ ಮನೆಯಿಂದ ಆಚೆ ಬರಲ್ಲ, ಹಾಗೆ ನನ್ನ ಮಗಳನ್ನು ಕೂಡ ನಾನು ಕಳಿಸ್ಕೊಡಲ್ಲ ಅಂತ ಹೇಳ್ತಾರೆ. ಈ ಒಂದು ಗಲಾಟೆ ಅತಿರೇಕಕ್ಕೆ ಹೋದಾಗ ಮಹೇಶ್ ನಾಯಕ್ ಅವರ ಅಣ್ಣ ವಸಂತ್ ನಾಯಕ್ ಮತ್ತು ಅವರ ಸ್ನೇಹಿತ ಆದಂಥ ಕುಮಾರ್ ಅವರು ಈ ಒಂದು ಜಗಳದಲ್ಲಿ ಮಧ್ಯೆ ಬರ್ತಾರೆ. ಆ ಸಮಯದಲ್ಲಿ ಆ ಒಂದು ನಾಲ್ಕು ಜನರ ಗ್ಯಾಂಗ್ ಏನಿರುತ್ತೆ ಅವರು ಕೈಯಲ್ಲಿ ಚಾಕು ಎಲ್ಲ ತಂದಿರ್ತಾರೆ. ಚಾಕುವಿಂದ ವಸಂತ್ ನಾಯಕ್ ಅವರ ಎದೆಗೆ ಚುಚ್ಚುತ್ತಾರೆ. ಈ ಮಧ್ಯದಲ್ಲಿ ಮಹೇಶ್ ನಾಯಕ್ ಅವರು ನನ್ನ ಅಣ್ಣನಿಗೆ ಚಾಕು ಚುಚ್ತೀಯಾ ಅಂತೇಳಿ ಅವರು ಕೂಡ ಮಧ್ಯದಲ್ಲಿ ಬಂದಾಗ ಅವ್ರಿಗೂ ಕೂಡ ಚಾಕುವಿನಿಂದ ಗಾಯ ಮಾಡಿದ್ದಾರೆ. ಇದಾದ ಮೇಲೆ ಸ್ವಲ್ಪ ಹೊತ್ತಲ್ಲೇ ವಸಂತ್ ನಾಯಕ್ ಅವರು ತುಂಬಾ ರಕ್ತಸ್ರಾವ ಆಗಿ ಅಲ್ಲೇ ಸ್ಥಳದಲ್ಲೇ ಕುಸಿದು ಬೀಳ್ತಾರೆ, ಅಲ್ಲೇ ಅವರು ಜೀವ ಬಿಡ್ತಾರೆ. ಇದಾದ ಮೇಲೆ ಅಲ್ಲೇ ಸ್ಥಳೀಯರು ಕೂಡ ಏನ್ ನಡೀತಿದೆ ಅಂತ ತುಂಬಾ ಜನ ಗುಂಪಾದಾಗ ಈ ಏಳು ಜನ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಹಾಗೆ ಸ್ವಲ್ಪ ಹೊತ್ತಲ್ಲೇ ಆಂಬ್ಯುಲೆನ್ಸ್ ಕರೆದು ಈ ಮೂರು ಜನರನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಆದರೆ ವಸಂತ್ ನಾಯಕ್ ಅವರ ಪ್ರಾಣ ಆಲ್ರೆಡಿ ಹೋಗಿರುತ್ತೆ. ಈಗ ಸದ್ಯಕ್ಕೆ ಕುಮಾರ್ ಮತ್ತು ಮಹೇಶ್ ಅವರು ಹಾಸ್ಪಿಟ್ಲಲ್ಲಿ ಇದ್ದಾರೆ. ಮಹೇಶ್ ಅವರು ಹೇಳೋದು ಒಂದೇ, ನನ್ನ ಅಣ್ಣನ ಸಾವಿಗೆ ಕಾರಣದಂಥ ಅವರೆಲ್ಲರನ್ನು ಜೈಲಿಗೆ ಕಳಿಸಿ ಅವರಿಗೆ ಕಠಿಣ ಆದಂಥ ಕಠಿಣ ಶಿಕ್ಷಣ ಅವರಿಗೆ ಕೊಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಸ್ವಲ್ಪ ಜನ ಹೇಳ್ತಾರೆ ಈ ಒಂದು ಘಟನೆ ನಡೆದ ಸ್ಥಳದಲ್ಲಿ kamalakar guruji ಇರಲಿಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ಬಂದ ಮಾಹಿತಿ ಪ್ರಕಾರ ಆ ಇಬ್ಬರ ದಂಪತಿಗಳ ಮಗಳು ಹೇಳ್ತಾಳೆ, ನಾನು kamalakar guruji ಅವರ ಮುಖನ ನಾನು ಆ ಸ್ಥಳದಲ್ಲಿ ನೋಡಿದ್ದೀನಿ. ಈ ಒಂದು ಗಲಾಟೆಯಲ್ಲಿ ನಾನು ಇನ್ವಾಲ್ವ್ ಆಗಬಾರ್ದು, ಈ ಗಲಾಟೆಯಲ್ಲಿ ನನಗೇನು ಆಗಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಒಂದು ರೂಮಲ್ಲಿ ನನ್ನ ತಂದೆ ನನ್ನ ಗುಟ್ಟಾಗಿ ಇಟ್ಟಿದ್ರು. ಬಟ್ ನಾನು ಕಿಟಕಿಯಿಂದ ನೋಡಿದ್ದೀನಿ kamalakar guruji ಅವರು ಕೂಡ ಅಲ್ಲಿದ್ದರು ಅನ್ನೋದನ್ನ. ಈಗ ಸದ್ಯಕ್ಕೆ ಆ ನಾಲ್ಕು ಜನರನ್ನ ವಶಕ್ಕೆ ತಗೊಂಡಿದ್ದಾರೆ. kamalakar guruji ಮತ್ತು ಸುಚಿತ್ರ ಅವ್ರನ್ನ ಕೂಡ ಜೈಲಲ್ಲಿ ಇರಿಸಿದ್ದಾರೆ ಅಂತೇಳಿ ಬಂದಿರುವಂಥ ಮಾಹಿತಿ. ಸೊ ಇಲ್ಲಿ ತಿಳ್ಕೊಳ್ಬೇಕಾಗಿದ್ದು ಎರಡು ವಿಚಾರಗಳು. ಒಂದು, ಮೊಬೈಲಿಂದ ಇಲ್ಲಿ ಸಂಸಾರ ಹಾಳಾಗಿರುವಂಥದ್ದು. ಮೊಬೈಲ್ ಇಲ್ಲದೆ ಇದ್ದಿದ್ರೆ ಮೋಸ್ಟ್ಲಿ ಇಷ್ಟೆಲ್ಲ ಆಗ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಬಟ್ ಇಲ್ಲಿ ಏನಂತಂದರೆ ಯಾವುದೇ ಒಂದು ವಸ್ತು ಅದಕ್ಕೆ ಒಳ್ಳೇದು ಕೆಟ್ಟದಂತ ಇದ್ದೇ ಇರುತ್ತೆ. ನಮ್ಮ ಮೇಲೆ ನಮಗೆ ಕಂಟ್ರೋಲ್ ಇರಬೇಕು. ಇನ್ನೊಂದು, ದೇವರ ಮೇಲೆ ಭಕ್ತಿ ಇರಲಿ, ಆದರೆ ದೇವರ ಹೆಸರ ಮೇಲೆ ಅನಾಚಾರ ಮಾಡ್ತಿರುವಂಥ ಇಂಥ ವ್ಯಕ್ತಿಗಳ ಮೇಲೆ ಭಕ್ತಿ ಇರಬಾರ್ದು. ಸೊ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you.